ಬಂಧಿಸುವಂತೆ ಗೋಕಾಕ್ದಲ್ಲಿ ಭಾರಿ ಪ್ರತಿಭಟನೆ. ಮೂಡಲಗಿ ತಾಲೂಕಿನ ಯಾದವಾಡದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮತ್ತು ರಾಯಬಾಗ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಚಿತ್ರಕ್ಕೆ ಸಗಣಿ ಹಚ್ಚಿದ್ದನ್ನ ಖಂಡಿಸಿ ಗೋಕಾಕ್ ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆದು ನೂರಾರು ದಲಿತರು ಪ್ರತಿಭಟನೆ ಮಾಡಿದರು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ದಲಿತ ಪರ ಸಂಘಟನೆಗಳ ಒಕ್ಕೂಟಕ್ಕೆ.
ಧಿಕ್ಕಾರ ಕೂಗುತ್ತಾ ಪಾದಯಾತ್ರೆ ಮಾಡುತ್ತಾ ಪೊಲೀಸರ ನಡೆಯ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿದರು. ಪ್ರತಿಭಟನೆಯಲ್ಲಿ ಭಾಗಿಯಾದ ದಲಿತ ಮಹಿಳಾ ಅಧ್ಯಕ್ಷೆ ಕಮಲಾ ಕರೆಮ್ಮನವರ್ ಅವರು ಮಾತನಾಡಿ,
ಯಾದವಾಡ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ನಮ್ಮ ದಲಿತ ಯುವಕನ ಮೇಲೆ ಪ್ರಜ್ವಲ್ ದೊಡ್ಡಣ್ಣವರಂತಕ್ಕಂಥ ವ್ಯಕ್ತಿಯ ಮೇಲೆ ಒಂದು ಹಲ್ಲೆ ನಡೆದಿದೆ. ಆ ಕಾರಣದಿಂದಾಗಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆರೋಪಿಗಳನ್ನ ಹಿಡಿಲಿಕ್ಕೆ ಪೊಲೀಸರು ಯಾಕೆ ಹಿಂದೇಟ ಹಾಕ್ತಾ ಇದ್ದಾರೆ ಅಂತ ನಮಗೆ ತಿಳಿತಾ ಇಲ್ಲ. ಇಂಥ ಆರೋಪಿಗಳನ್ನ ತಾವು ತಗೊಂಬಂದು ಬಂಧಿಸಿದ್ರಿ, ಬಟ್ ಆದ್ರೆ ಈತನನ್ನ ತರ್ಲಿಕ್ಕೆ ಯಾಕೆ ಹಿಂದೇಟ ಹಾಕ್ತಾ ಇದ್ದೀರಾ? ಅವ್ರ ಹಿಂದೆ ಯಾರಾದ್ರೂ ಅಂತ ಬಲಿಷ್ಠ ಕೈವಾಡ ಏನಾದ್ರೂ ಇದ್ರೆ ತಾವು ಹೆದರ್ತಾ ಇದ್ದೀರಾ ಅಂತಕ್ಕಂಥದ್ದು ನಮ್ಗೆ ತಿಳಿತಾ ಇಲ್ಲ. ಸೊ ಹಾಗಾಗಿ ದಯಮಾಡಿ ಆತನನ್ನ ತಕ್ಷಣ ತಾವು ಬಂಧಿಸಿ ಅವನಿಗೆ ತಕ್ಕ ಶಿಕ್ಷಣ ಕೊಡ್ಬೇಕಂತ ನಾವು ಈ ಮೂಲಕ ತಮ್ಗೆ ಮನವಿಯನ್ನ ಮಾಡ್ಕೋತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ನಾವು ಇಲ್ಲಿ ಗೋಕಾಕ್ನಲ್ಲಿ ಮಾಡ್ತಕ್ಕಂಥ ಧರಣಿಯನ್ನ ನಾಳೆ ನಿಮ್ಮ ಸ್ಟೇಷನ್ ಮುಂದೆ ಮಾಡದೇ ಇರೋ ಹಾಗೆ ತಾವು ನೋಡ್ಕೋಬೇಕು. ಏನ್ ಆ ವ್ಯಕ್ತಿ ಹತ್ರ ಬಂದು ಹೋಲ್ಸೇಲ್ ಅಲ್ಲಿ ಸಿಗರೇಟ್ ಕೇಳುವಂತ ಒಂದು ಚೀಪ್ ವ್ಯಕ್ತಿ ನಾವು ಬಂದು ನಮ್ಮ ದಲಿತ ಯುವಕರ ಮೇಲೆ ಹಲ್ಲೆ ಮಾಡುವಂತ ಇದು ಏನದು ಒಂದು ಪ್ರವೃತ್ತಿ ಉಳ್ಳವ ನಾವು. ತನಗೆ ಸಿಗರೇಟ್ ಬೇಕಾದ್ರೆ ಹೋಗಿ ಎಲ್ಲಾದ್ರೂ ದುಡ್ಡು ಕೊಟ್ಟು ತಗೋಬೇಕಾಗಿತ್ತು. ಬಟ್ ದಲಿತ ಯುವಕ ಅಂದ್ರೆ ಅವು ಅಶಕ್ತ ಅದಾನಂತ ತಿಳಿದು ಅವನ ಮೇಲೆ ಆ ಥರ ಹಲ್ಲೆ ಮಾಡಿದಾರೆ ಏನೇ, ಅದಕ್ಕೆ ತಾವು ದಯಮಾಡಿ ಆತನನ್ನ ಬಂಧಿಸ್ಬೇಕು. ಇಲ್ಲದೆ ಹೋದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಬೇಕಾಗ್ತದಂತ ಈ ಮೂಲಕ ತಮಗೆ ಎಚ್ಚರಿಕೆಯನ್ನ.
ಸಂದರ್ಭದಲ್ಲಿ ದಲಿತ ಮುಖಂಡ ಈಶ್ವರ ಗುಡಜ ಇವರು ಆರೋಪಿಗಳು ಇರುವ ಸ್ಥಳ ಗೊತ್ತಿದ್ರೂ ಸಹ ಪೊಲೀಸರು ಅವರನ್ನ ಬಂಧಿಸುವಲ್ಲಿ ಹಿಂದೇಟು ಹಾಕುತ್ತಿದ್ದಾರೆ.
ಯಾದವಾಡ
ಎಲ್ಲ ನನ್ನ ದಲಿತ ಪರ ಸಂಘಟನೆದವರು ಆಮೇಲೆ ಬೆಳಗಾವಿಯಿಂದ, ಮೂಡಲಗಿದಿಂದ, ಗೋಕಾಕನಿಂದ ನಾವು ಬಂದು ಪ್ರತಿಭಟಿಸಿ ಮಾನ್ಯ ತಹಸೀಲ್ದಾರ್ ಮೂಲಕ ಮಾನ್ಯ ಬೆಳಗಾವಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮತ್ತು ಗೋಕಾಕ್ ಡಿ ಎಸ್ ಪಿ ಅವರಿಗೆ ಹಾಗೂ Mudalagi C P I C P I ಸಾಹೇಬರಿಗೆ ಮತ್ತು ರಾಯಬಾಗ್ ಸಿ ಪಿ ಐ ಅವರಿಗೆ ವಿನಂತಿಸಿಕೊಳ್ಳುವುದೇನೆಂದ್ರೆ, ಕಳೆದ ನಾಲ್ಕು ದಿನ ಆಯಿತು ಯಾದವಾಡ ಗ್ರಾಮದಲ್ಲಿ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಏನು ಯಾದವಾಡ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷನ ತಕ್ಷಣ ಅರೆಸ್ಟ್ ಮಾಡಬೇಕು. ನಾಲ್ಕು ದಿನ ಕಳೆದರೂ ಸಹಿತ ಅರೆಸ್ಟ್ ಮಾಡುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಲಿಲ್ಲ. ಯಾಕಂದ್ರೆ ಅವ್ರು ರಾಜಕಾರಣಿ ಅದಾನಂತೇಳಿ ಮಾಡುವರು, ಏನು ಮಾಡೋರು ಅನ್ನೋದು ಅನುಮಾನ ಬರ್ತೈತಿ. ಯಾಕಂದ್ರೆ ಆ ಹುಡುಗನ ಮೇಲೆ ಹಲ್ಲೆ ಹಲ್ಲೆ ಆಗಿದೆ.
ಆ ಹುಡುಗ ಏನಾದ್ರೆ ನೀವು ನ್ಯಾಯ ಕೊಡಿಸ್ಬೇಕಂದ್ರೆ ಆತನನ್ನು ಕೂಡಲೇ ಬಂಧಿಸುವಂಥ ಕೆಲಸ ಆಗಬೇಕು. ಮತ್ತು ರಾಯಬಾಗ್ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಬೆಳೆದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸುವಂಥ ಕೆಲಸ ಮಾಡಬೇಕು. ಇನ್ನೊಂದು ಈ ಕಿಡಿಗೇಡಿಗಳಿಗೆ ಏನು ಹೇಳ್ತೀನಿ ಅಂದ್ರೆ, ಏನು ನೀನು ಬೆಳಗ್ಗೆ ಎದ್ದು ಸಾಯಂಕಾಲವರೆಗೆ ಏನೇನು ಅನುಭವಿಸ್ತಾ ಇದೆಯಲ್ಲ, ಅರಿವಿ ಹಾಕೋದು, ಫೋನ್ಯಾಗ ಮಾತಾಡೋದು, ಊಟ ಮಾಡೋದು, ಚಹಾ ಕುಡಿದು, ಇದನ್ನೆಲ್ಲ ಹಕ್ಕುಗಳನ್ನು ಕೊಟ್ಟಿರುವಂಥ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಏನು ಮತ್ತು ನಾನು ಬೆಳಗಾವಿ ಸಿ ಒ ಅವರಿಗೆ ವಿನಂತಿ ಮಾಡ್ಕೋತೀನಿ, ಈ ಗ್ರಾಮ ಪಂಚಾಯಿತಿ ಸದಸ್ಯತ್ವನ ರದ್ದು ಮಾಡಬೇಕು. ಯಾಕಂದ್ರೆ ಇವು ಚ ಏನು ಅಕ್ರಮ ಚಟುವಟಿಕೆಗಳು, ಏನು ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡೋದಂದ್ರೆ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯಾಗಿ ಹಲ್ಲೆ ಮಾಡೋದಂದ್ರೆ ಇದು ಕಾನೂನು ಬಾಹಿರ ಚಟುವಟಿಕೆ ಆಗುತ್ತೈತಿ. ಇದನ್ನು ಗುರುತಿಸಿಕೊಂಡು ಅವನ ಸದಸ್ಯತ್ವ ರದ್ದು.
ಗೋಕಾಕ ದಲಿತ ಮುಖಂಡರಾದ ಗೋವಿಂದ ಕಳ್ಳಿಮನಿ, ರಮೇಶ್ ಹರಿಜನ್, ಬಸವರಾಜ್ ಮೇಸ್ತ್ರಿ, ರಫೀಕ್ ಬೋಕ್ರೆ, ಶೆಟ್ಟೆಪ್ಪ ಮೇಸ್ತ್ರಿ, ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ ಸುರೇಶ್
ಗ್ರಾಮದ ಅದಾರ್ರಿ, ಅವ ಅದಾನ ಅನ್ನೋದು ಗೊತ್ತೈತ್ರಿ ಅವ್ರಿಗೆ, ನಮಗೂ ಅದು ಗೊತ್ತೈತ್ರಿ. ಅವ್ನ್ ಹಿಡಿಯತ್ತಾರೋ ಮಾಡತ್ತಾರೋ ಅಂತೇಳಿ ನಮ್ಗೆ ಗೊತ್ತೈತಿ ಸರ. ಆದ್ರ ಅವ್ರಿಗೇನ್ ಅಸಾಧ್ಯ ಅಲ್ರಿ ಅದು. ಅವ್ನ್ ತರೋದು ಒಳ ಹಾಕ್ಸೋದು ಏನ್ ಅಸಾಧ್ಯ ಅಲ್ಲ. ದಯಮಾಡಿ ತೊಗೊಂಬರ್ರಿ ಸರ್. ಕ್ರಿಮಿನಲ್ನ ಹಿಡಿತೀರಿ ಸರ್ ನೀವು. ಮತ್ತ ಅವನ ಹಿನ್ನೆಲೆ ಯಾರ್ಯಾರು ಅದಾರು, ಯಾರ್ಯಾರು ಇಲ್ಲ, ಅವ್ನ್ ಯಾರು ಇದು ಮಾಡತ್ತಾರ ಅನ್ನೋದು ನಿಮಗೂ ಗೊತ್ತೈತಿ ಸರ್. ದಯಮಾಡಿ ಅವ ಎಲ್ಲಿ ಅದಾನ ಅವ್ನ್ ತೊಗೊಂಬಂದು ಅರೆಸ್ಟ್ ಮಾಡಿ. ಇವಾಗ ನೀವು ತಂದ ಅರೆಸ್ಟ್ ಮಾಡಲಿಲ್ಲ ಸರ, ಇವತ್ತ ಇಲ್ಲಿ ಗೋಕಾಕದಲ್ಲಿ ಮಾಡತ್ತ, ನಾಳೆ ನಿಮ್ ಸ್ಟೇಷನ್ ಮುಂದೆ ನಮ್ಮನ್ನ ಕೊಂಡು ಹೋಗಿ ಮಾಡಕ್ ಹೋಗ್ಬಾರ್ದು. ಆ, ಶ್ರೀ ಮಹರ್ಷಿ ವಾಲ್ಮೀಕಿ ಯುವ ಸಂಘಟನೆ ರಾಜ್ಯಾಧ್ಯಕ್ಷರು ಸುರೇಶ್ ಕುಮಾರ್.
ರಮೇಶ್ ಮೇಸ್ತ್ರಿ, ಅರ್ಜುನ್ ಗುಂಡವ್ವಗೋಳ್, ವಿಶಾಲ್ ಮೇಸ್ತ್ರಿ, ಮುದಲಿಂಗ ಗೋರ್ಬಾಳ್, ಮಂಜುನಾಥ ಅಮ್ಮಣಗಿ, ರಮೇಶ್ ಮಾದರ್, ರವಿ ಸಣ್ಣಕ್ಕಿ ಸೇರಿದಂತೆ ಪ್ರತಿಭಟನೆಯಲ್ಲಿ ನೂರಾರು ದಲಿತ ಮುಖಂಡರು ಭಾಗಿಯಾಗಿದ್ದರು. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆಯವರು ಬಂದೋಬಸ್ತ್ ಮಾಡಿದರು.